ಆತ್ಮೀಯ ವಿದ್ಯಾರ್ಥಿಗಳೇ, ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಕ್ವಿಟ್ ಇಂಡಿಯಾ ಮೂಮೆಂಟ್ ಬಗ್ಗೆ, ಕ್ವಿಟ್ ಇಂಡಿಯಾ ಚಳವಳಿಯ ಬಗ್ಗೆ ನಾವು ಆ, ಅಧ್ಯಯನವನ್ನು ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಕ್ವಿಟ್ ಇಂಡಿಯಾ ಚಳುವಳಿ ಅಂಥೇಳಿ. ಈ ಟಾಪಿಕ್ ಮೇಲೆ ಕೂಡ ಅಂತಂದ್ರೆ ಈ Karnataka T E T, S D, F D, P C, P S ಐನಲ್ಲಿ ಈ ಟಾಪಿಕ್ ಮೇಲೆ ಯಾವ ರೀತಿ ಪ್ರಶ್ನೆ ಆಗ್ತದೆ ಅಂತೇಳಿ ನಾವು ಈ ಒಂದು ವಿಡಿಯೋದಲ್ಲಿ ಆ, ಚರ್ಚೆಯನ್ನು ಮಾಡ್ತಾ ಹೋಗೋಣ. ಬನ್ನಿ, ನಾವು ಕ್ವಿಟ್ ಇಂಡಿಯಾ ಚಳವಳಿಯನ್ನು ಅಧ್ಯಯನ ಮಾಡ್ತಾ ಹೋಗೋಣ. ಕ್ವಿಟ್ ಇಂಡಿಯಾ ಚಳವಳಿ. ಕ್ವಿಟ್ ಇಂಡಿಯಾ ಚಳವಳಿಯು ಬ್ರಿಟಿಷರ ಆಡಳಿತಕ್ಕೆದುರಾಗಿ ಭಾರತ ಭಾರತದಲ್ಲಿ ನಡೆದ ಅತಿದೊಡ್ಡ ಜನಪರ ಹೋರಾಟವಾಗಿದೆ. ಕ್ವಿಟ್ ಇಂಡಿಯಾ ಚಳವಳಿ ಅಂತಂದ್ರೆ ಭಾರತವನ್ನು ಬಿಟ್ಟು ತೊಲಗಿ ಅಂಥೇಳಿ, ಭಾರತವನ್ನು ಬಿಟ್ಟು ಅಂದರೆ ಕ್ವಿಟ್ ಇಂಡಿಯಾ ಚಳವಳಿ ಅಂತಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರುವಂಥ ಅತಿ ದೊಡ್ಡ ಹೋರಾಟ ಅಂತ ಕರಿತೀವಿ ನಾವು. ಅತಿ ದೊಡ್ಡ ಹೋರಾಟ ಇದು, ಬ್ರಿಟಿಷರ ವಿರುದ್ಧ ಮಾಡಿರುವಂಥ ಅತಿ ದೊಡ್ಡ ಹೋರಾಟ. ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟರಂದು ಆ, ಮುಂಬೈಯಲ್ಲಿ ನಡೆದ ಅಖಿಲ ಭಾರತ ಕಾಂಗ್ರೆಸ್ ಆ, ಸಮ್ಮೇಳನದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯನ್ನು ಘೋಷಿಸಿದರು. ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟರಂದು ಮುಂಬೈಯಲ್ಲಿ ನಡೆದ ಅಖಿಲ ಭಾರತ ಕಾಂಗ್ರೆಸ್ ಸಮ್ಮೇಳನದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯನ್ನು ಮಾಡಬೇಕು ಅಂತೇಳಿ ಘೋಷಣೆಯನ್ನು ಮಾಡಲಾಗ್ತದೆ. ಇಲ್ಲಿ ಪ್ರಶ್ನೆ ಆಗ್ತದೆ, ಕ್ವಿಟ್ ಇಂಡಿಯಾ ಚಳವಳಿ ಯಾವಾಗ ನಡೆಯಿತು ಅಂಥೇಳಿ. ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟರಂದು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ನಡೀತದೆ. ಕ್ವಿಟ್ ಇಂಡಿಯಾ ಚಳವಳಿಯನ್ನು ಘೋಷಿಸಲಾಗ್ತದೆ. ಎಲ್ಲ ಆಡಳಿತಾಧಿಕಾರಿಗಳನ್ನು ಭಾರತೀಯರಿಗೆ ಹಸ್ತಾಂತರಿಸಿ, ಎಲ್ಲ ಆಡಳಿತಾಧಿಕಾರಿಗಳನ್ನು ಭಾರತೀಯರಿಗೆ ಹಸ್ತಾಂತರಿಸಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗಬೇಕು, ಭಾರತವನ್ನು ಬಿಟ್ಟು ತೊಲಗಬೇಕು ಅಂಥೇಳಿ ಈ ಒಂದು ಸಮ್ಮೇಳನದಲ್ಲಿ ಆ, ಅತಿ ದೊಡ್ಡ ಹೋರಾಟವನ್ನು ಮಾಡಲಿಕ್ಕೆ ಘೋಷಣೆಯನ್ನು ಮಾಡಲಾಗ್ತದೆ. ಬ್ರಿಟಿಷರು ಭಾರತವನ್ನು ಬಿಟ್ಟು ತೊಲಗಬೇಕು, ಎಲ್ಲ ಆಡಳಿತಾಧಿಕಾರವನ್ನು ಭಾರತದಲ್ಲೇ ಬಿಟ್ಟುಕೊಂಡು ಬಿಟ್ಟು ಅಂತಂದ್ರೆ ಎಲ್ಲರೂ ಅಂತಂದ್ರೆ ಭಾರತವನ್ನು ಬಿಟ್ಟು ತೊಲಗಬೇಕು ಅಂಥೇಳಿ ಆ, ಈ ಒಂದು ಕ್ವಿಟ್ ಇಂಡಿಯಾ ಮೂಮೆಂಟಲ್ಲಿ ಈ ಒಂದು ಚಳುವಳಿಯಲ್ಲಿ ಘೋಷಣೆಯನ್ನು ಮಾಡಲಾಗ್ತದೆ. ಗಾಂಧೀಜಿ ತನ್ನ ಭಾಷಣದ ಮೂಲಕ ಹೀಗೆ ಕರೆ ಆ, ಕರೆಯುತ್ತರು. ಅಂದರೆ ಕ್ವಿಟ್ ಇಂಡಿಯಾ ಚಳವಳಿಯನ್ನು ಕುರಿತುಕೊಂಡು ಆ, ಮಹಾತ್ಮ ಗಾಂಧೀಜಿಯವರು ಒಂದು ಭಾಷಣವನ್ನು ಮಾಡ್ತಾರೆ. ಪೂರ್ಣ ಸ್ವಾತಂತ್ರ್ಯಕ್ಕಿಂತ ಕಡಿಮೆಯಾಗಿರುವ ಯಾವುದು ಬೇಡ. ನಾನು ನಿಮಗೆ ಒಂದು ಮಂತ್ರ, ಒಂದು ಕಿರು ಮಂತ್ರವನ್ನು ಹೇಳಿಕೊಡ್ತೇನೆ. ಅದನ್ನು ನೀವು ನಿಮ್ಮ ಹೃದಯ ಹೃದಯಗಳಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಪ್ರತಿಯೊಂದು ಸ್ವ ಸ್ವ ಶ್ವಾಸೋಚ್ಛ ಶ್ವಾಸೋಚ್ಛ್ವಾಸಗಳಲ್ಲಿ.
ಅದು ಹೊರಹೊಮ್ಮುತ್ತಿರಲಿ ಅಂಥೇಳಿ. ಮಾಡುವಿಲ್ಲವೇ ಮಡಿ ಎಂಬುದೇ ಆ ಮಂತ್ರ. ಮಾಡುವಿಲ್ಲವೇ ಮಡಿ ಎಂಬ ಮಂತ್ರವನ್ನು ನಾನು ಹೇಳುತ್ತೇನೆ. ಇದು ಮಹಾತ್ಮ ಗಾಂಧೀಜಿಯವರು ಹೇಳಿರುವಂಥ ಮಂತ್ರ. ಆ ಮಂತ್ರ ನಾವು ಒಂದೋ ಭಾರತವನ್ನು ಸ್ವತಂತ್ರವಾಗಿಸ್ತೇವೆ, ಅಲ್ಲದಿದ್ದರೆ ಆ ಪ್ರಯತ್ನದಲ್ಲಿ ಮರಣವನ್ನಪ್ಪುತ್ತೇವೆ ಅಂಥೇಳಿ ಮಹಾತ್ಮ ಗಾಂಧೀಜಿಯವರು ಭಾಷಣದಲ್ಲಿ ಕರೆಯನ್ನು ಕೊಡ್ತಾರೆ. ಕಾಂಗ್ರೆಸ್ಸಿನ ಅನೇಕ ನೇತಾರರು, ಕಾಂಗ್ರೆಸ್ಸಿನ ಈ ಒಂದು ಹೋರಾಟದಲ್ಲಿ ಕಾಂಗ್ರೆಸ್ಸಿನ ಅನೇಕ ನೇತಾರರನ್ನು ಬಂಧಿಸಲಾಗ್ತದೆ. ಗಾಂಧೀಜಿ ಮತ್ತು ಅವರ ಪತ್ನಿಯಾದಂಥ ಕಸ್ತೂರ್ಬಾ ಗಾಂಧಿ ಅವರನ್ನು ಕೂಡ ಗಾಂಧಿ ಅವರನ್ನು ಪೂನಾದ ಆಗಾ ಖಾನ್ ಅರಮನೆಯ ಸೆರೆಮನೆಯಲ್ಲಿ ಸೆರೆಮನೆಯಲ್ಲಿ ಇಡಲಾಗ್ತದೆ. ಕಸ್ತೂರ್ಬಾ ಗಾಂಧಿ ಅವರು ಇವರನ್ನು ಕೂಡ ಅಂತಂದ್ರೆ ಮಹಾತ್ಮ ಗಾಂಧೀಜಿಯವರ ಜೊತೆಗೆ ಪೂನಾದ ಆಗಾ ಖಾನ್ ಒಂದು ಅರಮನೆ ಸಾರಿ ಅರಮನೆಯ ಸೆರೆಮನೆಯಲ್ಲಿ ಇಡಲಾಗ್ತದೆ. ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಫೆಬ್ರವರಿ ಇಪ್ಪತ್ತೆರಡರಂದು ಕಸ್ತೂರ್ಬಾ ಗಾಂಧಿಯವರು ಸೆರೆಮನೆ ವಾಸದಲ್ಲಿರುವಾಗಲೇ ಮರಣವನ್ನು ಹೊಂದಿದರು ಅಂಥೇಳಿ ನಾವು ಅಧ್ಯಯನ ಮಾಡ್ತೀವಿ. ಯಾವಾಗ ಮಹಾತ್ಮ ಗಾಂಧೀಜಿ ಮತ್ತು ಕಸ್ತೂರ್ಬಾ ಗಾಂಧಿಯವರನ್ನು ಪೂನಾದ ಆಗಾ ಖಾನ್ ಅರಮನೆಯಲ್ಲಿ ಇಡಲಾಗ್ತದೋ ಆ ಒಂದು ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು ಫೆಬ್ರವರಿ ಇಪ್ಪತ್ತೆರಡರಂದು ಕಸ್ತೂರ್ಬಾ ಗಾಂಧಿಯವರು ಸೆರೆಮನೆಯಲ್ಲಿಯೇ ಮರಣವನ್ನು ಹೊಂದುತ್ತಾರೆ, ಮರಣವನ್ನು ಅಪ್ತಾರೆ. ಕಾರಾಗೃಹದ ಹಿತ್ತಿಲಿನಲ್ಲಿಯೇ ಶವ ಸಂಸ್ಕಾರವನ್ನು ಮಾಡಲಾಗ್ತದೆ. ಅಲ್ಲೇ ಅಂತಂದ್ರೆ ಕಾರಾಗೃಹ ಇರ್ತದೆ, ಆ ಒಂದು ಸೆರೆಮನೆ ಇರ್ತದೆ. ಆ ಸೆರೆಮನೆಯ ಹಿತ್ತಲಿನಲ್ಲಿ ಅಂತಂದ್ರೆ ಅವರ ಒಂದು ಶವ ಸಂಸ್ಕಾರವನ್ನು ಮಾಡಲಾಗ್ತದೆ. ಅರುಣಾ ಅಸಫ್ ಅಲಿ, ಜಯಪ್ರಕಾಶ್ ನಾರಾಯಣ್ ಮೊದಲಾದವರು ಭೂಗತರಾಗಿದ್ದುಕೊಂಡು ಕ್ವಿಟ್ ಇಂಡಿಯಾ ಚಳವಳಿಗೆ ನೇತೃತ್ವವನ್ನು ನೀಡಿದರು. ಅರುಣಾ ಅಸಫ್ ಅಲಿ ಅವರನ್ನು ಅರುಣಾ ಅರುಣಾ ಅಸಫ್ ಅಲಿಯನ್ನು ಗಾಂಧಿಯವರು ಕ್ವಿಟ್ ಇಂಡಿಯಾ ಚಳವಳಿಯ ನಾಯಕಿ ಎಂದು ಅಭಿನಂದಿಸಿದರು ಅಂತ ನೋಡ್ತೀವಿ. ಯಾವಾಗ ಈ ಒಂದು ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಅರುಣಾ ಅಸಫ್ ಅಲಿ ಅವರು ಸಕ್ರಿಯವಾಗಿ ಭಾಗವಹಿಸ್ತಾರೋ ಆ ಒಂದು ಸಂದರ್ಭವನ್ನು ನೋಡಿ ಮಹಾತ್ಮ ಗಾಂಧೀಜಿಯವರು ಕ್ವಿಟ್ ಇಂಡಿಯಾ ಚಳವಳಿಯ ನಾಯಕಿ ಎಂದು ಅರುಣಾ ಅರುಣಾ ಅಸಫ್ ಅಲಿ ಅವರನ್ನು ಕರೆಯಲಾಗ್ತದೆ, ಕರೀತಾರೆ. ನಾಯಕರ ಬಂಧನವನ್ನು ಪ್ರತಿಭಟಿಸಿ ನಾಡಿನಾದ್ಯಂತ ಮುಷ್ಕರ, ಹರತಾಳ, ಕರಿ ಕರಿ ದಿನಾಚರಣೆ, ಮೆರವಣಿಗೆಗಳು ನಡೀತಾವು. ಈ ನಾಯಕರವರ ಬಂಧನವನ್ನು ಅದನ್ನು ಒಂದು ಪ್ರತಿಭಟಿಸಿ ಬಂಧನವನ್ನು ಪ್ರತಿಭಟಿಸಿ ನಾಡಿನಾದ್ಯಂತ ಮುಷ್ಕರ, ಹರತಾಳ, ಕರಿದಿನಾಚರಣೆ, ಮರಿ ಮೆರವಣಿಗೆಗಳು, ಹೋರಾಟಗಳು ನಡೀತವೆ. ಪ್ರತಿಭಟನೆಗಳು ಕ್ರಮೇಣವಾಗಿ ದಂಗೆಗಳಾಗಿ ಬದಲಾತ ಬದಲಾಗ್ತವೆ. ರೈಲ್ವೆ ಸ್ಟೇಷನ್ಗಳನ್ನು ನಾಶ ಮಾಡಿದರು, ರೈಲು ಗಾಡಿಗಳಿಗೆ ಬೆಂಕಿಯನ್ನು ಹಚ್ತಾರೆ, ಸರ್ಕಾರಿ ಕಚೇರಿಗಳು ಹೊತ್ತಿ ಬೂದಿಯಾಗಿದ್ದವು ಅಂತ ನೋಡ್ತೀವಿ. ವಾರ್ತಾ ವಿನಿಮಯ ಸಂಪರ್ಕವು ಅಸ್ತವ್ಯಸ್ತವಾಯಿತು. ಕಾರ್ಮಿಕರ ಕಾರ್ಖಾನೆಗಳನ್ನು ಕಾರ್ಮಿಕರು ಕಾರ್ಖಾನೆಗಳನ್ನು ತ್ಯಜಿಸಿದರು, ವಿದ್ಯಾರ್ಥಿಗಳು ತರಗತಿಗಳನ್ನು ಬಹಿಷ್ಕರಿಸಿದರು ಅಂಥೇಳಿ ನಾವು ಈ ಒಂದು ಸಂದರ್ಭದಲ್ಲಿ ನೋಡ್ತೀವಿ.
ಬ್ರಿಟಿಷ್ ಸರ್ಕಾರವು ಹೋರಾಟವನ್ನು ಕ್ರೂರವಾಗಿ ದಮನವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತದೆ. ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಒಂಬತ್ತರಂದು ಹರ್ತಾಳವನ್ನು ಆಚರಿಸಿಕೊಂಡು ಕೇರಳದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯನ್ನು ಆರಂಭಿಸಿದರು. ಇದರಲ್ಲಿ ಪಾಲ್ಗೊಂಡಂಥ M P Narayan Menon, K Kelappan, E Moidu Maulavi ಹಾಗೂ ಎ ವಿ ಕುಟ್ಟಿಮಾಳು ಅಮ್ಮ ಮೊದಲಾದವರನ್ನು ಬಂಧಿಸಲಾಗ್ತದೆ. ಆಗಸ್ಟ್ ಒಂಬತ್ತನ್ನು ನಾವು ಕ್ವಿಟ್ ಇಂಡಿಯಾ ದಿನವನ್ನಾಗಿ.